ಇವ್ರು ತಗೊಂಬಿಡಿ, ಆಮೇಲೆ ಮಾತಾಡ್ತೀನಿ.
ನೀವು ಮಾತಾಡಿ.
ಯಾರು ಬರ್ತಾರೆ ಬರ್ರಿ, ಅವರ ಬರ್ತೀರ ಅವರ ಬರ್ಲಿ.
ಸರ್, ಮುಂದ್ ಬರ್ರಿ.
ನೀವು ಸ್ವಲ್ಪ ಇವ್ನ ಕೆಳಗಿಡಿಬೇಕಿಲ್ಲ.
ಒಂದು ಸ್ವಲ್ಪ ಕೆಳಗೆ ಬರ್ಬೇಕಾ ಅಂತ.
ಸ್ವಲ್ಪ ಕೆಳಗೆ, ನೀವು ಕೆಳಗೆ ಇವ್ರು.
ಏನಾಯ್ತು ಸರ್?
ಏನಾಯ್ತು ಸರ್ ವಿಚಾರ?
ಸರ್, ಇವತ್ತು ಬೆಳಗ್ಗೆಯಿಂದ ಇಷ್ಟೊತ್ತಿನವರೆಗೂ ಸುದೀರ್ಘವಾದ ವಾದ ವಿವಾದಗಳು ನಡೆದಿದೆ. ಸೊ ಮಾನ್ಯ ನ್ಯಾಯಾಲಯಕ್ಕೆ ನಮ್ಮ ವಕೀಲರು ಈ ಪ್ರಕರಣನ ಸಿಬಿಐಗೆ ಯಾಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ದಾಖಲಾತಿಗಳ ಸಮೇತ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶಗಳ ಮೂಲಕ ತಿಳಿಸಿದ್ದಾರೆ. ಸೊ ಅದೇ ರೀತಿ ಎದುರುದಾರರು ಕೂಡ ಅವರಿಗೆ ಸರಿ ಅನಿಸಿದಂಥ ಸಾಕಷ್ಟು ವಿಚಾರಗಳನ್ನು ಕೂಡ ಮಂಡನೆ ಮಾಡಿದ್ದಾರೆ. ಸೊ ಇವೆಲ್ಲವನ್ನು ಕೂಡ ಆಲಿಸಿದಂಥ ಮಾನ್ಯ ನ್ಯಾಯಾಲಯ ಇವತ್ತು ಸಂಪೂರ್ಣವಾಗಿ ವಾದ ವಿವಾದನ ಮುಗಿಸಿ ಒಂದು ಆದೇಶಕ್ಕೆ ಕಾಯ್ದಿರಿಸಿದೆ.
ಡೇಟ್ ಏನಾದ್ರು ಕೊಟ್ಟಿದ್ದಾರೆ ಸರ್?
ಇಲ್ಲ ಸರ್, ದಿನಾಂಕ ಕೊಟ್ಟಿಲ್ಲ ಸರ್.
ಇಲ್ಲ, ತೀರ್ಪಿಗೆ ಡೇಟ್ ಕೊಟ್ಟಿಲ್ಲ, ಬಟ್
ಇಲ್ಲ, ಡೇಟ್ ಏನು ಕೊಟ್ಟಿಲ್ಲ.
ತೀರ್ಪಿಗೆ ಕಾಯ್ದಿರಿಸಿದ್ರು ಅಷ್ಟೇ.
ಕಾಯ್ದಿರಿಸಿದೆ.
ಯಾವತ್ತಾದರೂ ಕೊಡ್ಬೋದು ಅವರು, ಯಾವತ್ತು ಮಾನ್ಯ ನ್ಯಾಯಾಲಯಕ್ಕೆ ಅವಕಾಶ ಸಿಗುತ್ತೆ ಆವಾಗ ಕೊಡ್ತಾರೆ.
ಸರ್, ಈಗ ಇನ್ನೊಂದು ಕಡೆ ಸಿಎಂ ಪತ್ನಿಗೂ ಮತ್ತು ಭೈರತಿ ಸುರೇಶ್ ಅವರಿಗೆ ಇಡಿ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು,
ಅದನ್ನು ಅವರು ಪ್ರಶ್ನೆ ಮಾಡಿ
ಅವರು ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಬಂದು ಹೋಗಿದ್ದಾರೆ.
ಸರ್, ಇಲ್ಲಿ ತಪ್ಪು ಮಾಡಿಲ್ಲ ಅಂದರೆ ಯಾಕೆ ಅವರು ಈ ಪ್ರಶ್ನೆಗಳು ಮಾಡ್ತಾರೆ ಅನ್ನೋದು ಮೊದಲು ಅವ್ರು ಉತ್ತರ ಕೊಡಬೇಕು. ಇಲ್ಲಿ ನೀವು ಎಲ್ಲರೂ ಗಮನಿಸಬೇಕು, ಇಡೀ ರಾಜ್ಯ ಜನತೆ ಗಮನಿಸಿದೆ. ನಾನು ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಿದ ಕೇವಲ 3 ದಿನಗಳಲ್ಲಿ 14 ನಿವೇಶನಗಳನ್ನು ಮುಖ್ಯಮಂತ್ರಿಗಳು ವಾಪಸ್ ಕೊಟ್ಟಿದ್ದಾರೆ. ಆ ವಾಪಸ್ ಕೊಡೋಕ್ಕಿಂತ ಮುಂಚೆ ವಿಧಾನಸೌಧದಲ್ಲೂ ಕೂಡ ಅವ್ರು ಮಾತಾಡಿದರು, ನನ್ನ ಆಸ್ತಿಯ ಮೌಲ್ಯ 60 ಕೋಟಿಗಿಂತ ಹೆಚ್ಚು ಬೆಲೆ ಬಾಳುತ್ತೆ, ನಾನು ಯಾಕೆ ವಾಪಸ್ ಕೊಡಲಿ, ನನಗೆ ಆ ದುಡ್ಡು ಕೊಡಲಿ, ನಾನು ನಿವೇಶನ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ನಾನು ನನ್ನ ಕಾನೂನಾತ್ಮಕ ಹೋರಾಟವನ್ನು ಮುಂದುವರಿಸಿ ಮಾನ್ಯ ನ್ಯಾಯಾಲಯದ ಮೂಲಕ ಒಂದು ಸೂಕ್ತ ಆದೇಶವನ್ನು ಪಡೆದು ಲೋಕಾಯುಕ್ತದಲ್ಲಿ ಪ್ರಥಮ ವರ್ತಮಾನ ವರದಿ ದಾಖಲು ಮಾಡ್ತಿದ್ದಾಗೆ ಮತ್ತು ಇಡಿಲಿ ದೂರು ದಾಖಲು ಮಾಡ್ತಿದ್ದಾಗೆ ರಾತ್ರೋರಾತ್ರಿ ತೀರ್ಮಾನ ತಗೊಂಡು ಒಂದೇ ದಿವಸದಲ್ಲಿ ಶ್ರೀಮತಿ ಪಾರ್ವತಿಯವರು ನಿವೇಶನ ವಾಪಸ್ ಕೊಡ್ತೀನಿ ಅಂತ ಅರ್ಜಿ ಕೊಡ್ತಾರೆ, ಒಂದೇ ದಿವಸದಲ್ಲಿ ಆಯುಕ್ತರು ಆದೇಶ ಮಾಡ್ತಾರೆ, ಒಂದೇ ದಿವಸದಲ್ಲಿ ಕ್ರಯಪತ್ರ ತಿದ್ದುಪಡಿ ರದ್ದಾತಿ ಪತ್ರವನ್ನು ನೋಂದಣಿ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಒಬ್ಬ ಮುಖ್ಯಮಂತ್ರಿ ಒಬ್ಬ ಸಾಮಾನ್ಯ ವ್ಯಕ್ತಿ ದೂರು ದಾಖಲು ಮಾಡಿದ ತಕ್ಷಣ 60 ಕೋಟಿಗಿಂತ ಹೆಚ್ಚು ಬೆಲೆ ಬಾಳೋ ಆಸ್ತಿ ಅಂತ ಹೇಳ್ತಿದಂಥ ಆಸ್ತಿಯನ್ನು ವಾಪಸ್ ಕೊಡ್ತಾರೆ ಅಂತ ಅರ್ಥ ಮಾಡ್ಕೋಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳಿದ್ದು ನಿಜ, ಒಬ್ಬ ಮುಖ್ಯಮಂತ್ರಿ ಹೇಳಿದ್ದು ಸುಳ್ಳು ಅಂತ ಸ್ಪಷ್ಟವಾಗಿ ಸಾಬೀತಾಗಿದೆ. ಇದಕ್ಕೆ ಯಾವುದೇ ದೊಡ್ಡ ಒಂದು ವಿದ್ಯೆಯನ್ನು ಬೇಕಾಗಿಲ್ಲ, ಮತ್ತೊಂದು ಬೇಕಾ, ಸಾಮಾನ್ಯ ವ್ಯಕ್ತಿಯೂ ಕೂಡ ಅರ್ಥ ಆಗಂತ ವಿಚಾರ. ಅವರು ತಪ್ಪು ಮಾಡಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿವೇಶನ ವಾಪಸ್ ಕೊಡ್ತಿರಲಿಲ್ಲ, ತಮ್ಮ ತಪ್ಪನ್ನು ಒಪ್ಕೊಳ್ತಿರಲಿಲ್ಲ.
ಲೋಕಾಯುಕ್ತ ವರದಿ ಬಗ್ಗೆ ಏನು ಹೇಳ್ತೀರಿ?
ಸರ್, ಲೋಕಾಯುಕ್ತದ ಬಗ್ಗೆ ಮೊದಲು ನಮ್ಗೆ ಅನುಮಾನ ಇದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯದ ಜನತೆಯಲ್ಲಿ ಗಮನಿಸಬೇಕು, ಎರಡೆರಡು ಅಂಶ ಸಾಕು ನನ್ನ ಆರೋಪಕ್ಕೆ, ಎರಡೆರಡು ಅಂಶ ಸಾಕು. ಒಂದು UDD/188/2024 ಅನ್ನುವಂಥ ಒಂದು ಅಧಿಸೂಚನೆಯನ್ನು 2015ನೇ ಇಸ್ವಿಯಲ್ಲಿ ಸರ್ಕಾರ ಹೊರಡಿಸಲಾಗಿದೆ. ಅದರ ಪ್ರಕಾರ 50-50 ಅನುಪಾತದಲ್ಲಿ ನಿವೇಶನ ಕೊಡಲಾಗಿದೆ ಅಂತ ಎಲ್ಲ ದಾಖಲಾತಿಗಳು ಕೂಡ, ಮುಖ್ಯವಾಗಿ ಪಾರ್ವತಿಯವರಿಗೆ ನೋಂದಣಿಯಾಗಿರೋ ಕ್ರಯಪತ್ರಗಳು ಕೂಡ ಉಲ್ಲೇಖ ಮಾಡಿದೆ. ಆ ಒಂದು ಅಧಿಸೂಚನೆಯಲ್ಲಿ 50-50 ಪ್ರಕಾರ ನಿವೇಶನ ಕೊಡಬೇಕು ಅಂತೇಳಿ ಆದೇಶ ಇದೆ ಅನ್ನೋದನ್ನ ಮುಖ್ಯಮಂತ್ರಿ ಯಾದಿಯಾಗಿ ಒಂದು ನಗರಾಭಿವೃದ್ಧಿ ಸಚಿವ ಇಲಾಖೆಯ ಅಧಿಕಾರಿಗಳಾಗಲಿ ಮತ್ತೊಬ್ಬರಾಗಲಿ ಅದನ್ನು ತೋರಿಸ್ಬಿಡಿ ಸರ್. ನಾನು ನನ್ನ ಹೋರಾಟವನ್ನು ಇವತ್ತೇ ನಿಲ್ಲಿಸ್ಬಿಡ್ತೀನಿ, ಇದೊಂದೇ ಸಾಕು. ಅಲ್ಲಿ ಆ ಒಂದು ಅಧಿಸೂಚನೆಯಲ್ಲಿ 50-50 ಅನುಪಾತ ನಿವೇಶನ ಕೊಡಬೇಕು ಅಂತ ಎಲ್ಲೂ ಉಲ್ಲೇಖ ಇಲ್ಲ. ಹಾಗಿದ್ರೂ ಕೂಡ ಆ ಅಧಿಸೂಚನೆ ಉಲ್ಲೇಖ ಮಾಡಿ ಸಾವಿರಾರು ನಿವೇಶನಗಳನ್ನು ಹಂಚಿಕೆ ಮಾಡಿದರೆ, ಕ್ರಯಪತ್ರ ನೋಂದಣಿ ಮಾಡಿದರೆ, ಆ ಕ್ರಯಪತ್ರಗಳನ್ನ ನೀವು ಗಮನಿಸ್ಬೋದು ಮತ್ತು ಮಂಜೂರಾತಿ ಪತ್ರಗಳನ್ನ ಗಮನಿಸ್ಬೋದು. ಏನು 2015ನೇ ಇಸ್ವಿಲಿ ಈ ಅಧಿಸೂಚನೆ ಉಲ್ಲೇಖ ಇದೆ, ಅದು ಎಲ್ಲದರಲ್ಲೂ ಉಲ್ಲೇಖ ಇದೆ. ಆ ಅಧಿಸೂಚನೆಯಲ್ಲಿ 50-50 ಅನುಪಾತ ನಿವೇಶನ ಕೊಡಬೇಕು ಅಂತೇಳಿ ಒಂದೇ ಒಂದು ಸಾಲನ್ನು ನನಗೆ ತೋರಿಸ್ಬಿಟ್ರೆ ಸಾಕು, ನಾನು ನನ್ನ ತಪ್ಪನ್ನು ಹೋಗ್ಕೊಂಡು ನಾನೇ ಜೈಲಿಗೆ ಹೋಗ್ಬಿಡ್ತೀನಿ, ಅವ್ರು ಹೋಗಬೇಡ. ಆದರೆ ಇಲ್ಲಿ ಇಡೀ ರಾಜ್ಯ ಜನತೆನ ವಂಚನೆ ಮಾಡ್ತಾರೆ. ಇಲ್ಲಿ ಇನ್ನೊಂದು ಮುಖ್ಯವಾದ ಗಮನಿಸಬೇಕು ಅಂತಂದರೆ, ಸರ್ಕಾರದ ಆಸ್ತಿಯನ್ನು ಕಾಪಾಡಬೇಕಾದ್ರೂ ಸರ್ಕಾರಿ ಅಧಿಕಾರಿಗಳು, ಸರ್ಕಾರ ಸಂಬಳ ಸೌಲಭ್ಯ ಎಲ್ಲ ತಗೊಳ್ಳೋಂಥವ್ರು ಸರ್ಕಾರಿ ಅಧಿಕಾರಿಗಳು. ಸರ್ಕಾರ ಅವ್ರಿಗೆ ತಾಯಿ ಎತ್ತ ತಾಯಿ ಇದ್ದಾಗೆ ಅಂತನ್ನ ರಕ್ಷಣೆ ಮಾಡಬೇಕಾದ್ರೆ ಅದು ಸರ್ಕಾರಿ ಅಧಿಕಾರಿ ಕೆಲಸ. ಆದರೆ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಸರ್ಕಾರದ ಆಸ್ತಿಯನ್ನು ಕಾಪಾಡೋಕ್ಕೋಸ್ಕರ ಹೋರಾಟ ಮಾಡ್ತೀನಿ. ಆದರೆ ಅಧಿಕಾರಿಗಳು ಆರೋಪಿತ ಸಹಕಾರ ಮಾಡೋ ರೀತಿ ನಡ್ಕೊಳ್ತಾ ಇದ್ದಾರೆ. ಇದು ದೇಶದ್ರೋಹ ಅಂತ ಹೇಳ್ಬೋದು. ನಾನು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡ್ತೀನಿ. ಅಧಿಕಾರಿಗಳು ಸರ್ಕಾರದ ಸಂಬಳ ಸೌಲಭ್ಯ ಪಡ್ಕೊಂಡು ಸರ್ಕಾರದ ಆಸ್ತಿಯನ್ನು ಕಾಪಾಡೋ ನಿಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸದೆ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡು ದೇಶದ್ರೋಹ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಸರ್ಕಾರ ಆಸ್ತಿಯನ್ನು ಪ್ರಭಾವಿ ವ್ಯಕ್ತಿಗಳು, ಪ್ರಭಾವಿ ರಾಜಕಾರಣಿಗಳು, ಪ್ರಭಾವಿ ಅಧಿಕಾರಿ ಪಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಡ್ತಾರೆ. ಇದು ನಿಜವಾಗ್ಲೂ ಅತ್ಯಂತ ಗಂಭೀರವಾದ ವಿಚಾರ. ದಯವಿಟ್ಟು ರಾಜ್ಯ ಜನತೆ ಈಗಲೇ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಾಳೆ ದಿವಸ ನಿಮ್ಮ ಮನೆ ನಿಮ್ಮ ಆಸ್ತಿನೂ ಕೂಡ ಈ ರೀತಿ ಕಬಳಿಸುವಂಥ ಸಾಧ್ಯತೆ ಇದೆ. ಹಾಗಾಗಿ ಜನಸಾಮಾನ್ಯ ಸಿಗ್ಬೇಕಂದ್ರೆ ನಿವೇಶನವನ್ನು ಕೆಲವೇ ಕೆಲವು ರಾಜಕಾರಣಿಗಳಿಗೆ ಅಧಿಕಾರಿ ಹೇಗೆ ಕೊಟ್ರಿ ಅಂತೇಳಿ ಪ್ರಶ್ನೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
ಸರ್, ಈಗ ಲೋಕಾಯುಕ್ತ ಬಗ್ಗೆ ನಿಮಗೆ
ಲೋಕಾಯುಕ್ತ ಹೈಕೋರ್ಟ್ ಇದು ಇವತ್ತು ಫೈಲ್ ಮಾಡಿದಾರ ವರದಿನ?
ಹೌದು ಸರ್, ಇವತ್ತಿನವರೆಗೂ ಏನು ವರದಿ ತನಿಖೆ ಮಾಡಿದರೆ ಅದು ವರದಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ.
ಸರ್, ಲೋಕಾಯುಕ್ತ ಸ್ವತಂತ್ರ ಸಂಸ್ಥೆ ಅಲ್ವಾ?
ಸರ್, ಸ್ವತಂತ್ರ ಸಂಸ್ಥೆ ಆದರೂ ಕೂಡ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ಸಂಸ್ಥೆ. ಅಲ್ಲಿ ಅಧಿಕಾರ ನೇಮಕ ಮಾಡುವಂಥದ್ದು, ಅಧಿಕಾರ ಸಂಬಳ ಸೌಲಭ್ಯ ಕೊಡುವಂಥದ್ದು ಎಲ್ಲವೂ ಕೂಡ ರಾಜ್ಯ ಸರ್ಕಾರ ಇದು ಮಾಡೋದು. ಅಲ್ಲಿ ಒಂದು ನಿಮಿಷ ಸರ್, ಲೋಕಾಯುಕ್ತದ ಬಗ್ಗೆ ನಾನು ನಿಮಗೆ ಒಂದೇ ಒಂದು ಇದು ಮಾಡ್ತೀನಿ.
ಕಾಂಗ್ರೆಸ್ನವ್ರು ಹೇಳ್ತಾರೆ ಸಿಬಿಐ ಕೊಟ್ರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತದೆ ಅಂತ.
ನಾನು ದೂರರ್ಜಿ ಕೊಡೋಕ್ಕಿಂತ ಮುಂಚೆನೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮೋಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಿದ್ದಂಥ ಲೋಕಾಯುಕ್ತ ಅಧಿಕಾರಿಗಳು ನಮಗೆ ದಾಖಲೆಗಳು ಕೊಡಿ ಅಂತ ಹೇಳಿದ್ರೆ ಅಧಿಕಾರಿಗಳು ನಾಶಪಡಿಸೋ ಸಾಧ್ಯತೆ ಇದೆ. ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ಸರ್ಚ್ ವಾರೆಂಟ್ ಕೂಡ ಪಡಿತಾರೆ. ಆ ಸರ್ಚ್ ವಾರೆಂಟ್ ಪಡೆದ ಮಾರನೇ ದಿವಸ ನಗರಾಭಿವೃದ್ಧಿ ಸಚಿವರ ಬೈರತಿ ಸುರೇಶ್ರವರು ಹೆಲಿಕಾಪ್ಟರ್ ಮೈಸೂರಿಗೆ ಬರ್ತಾರೆ. ಪ್ರಾಧಿಕಾರದಲ್ಲಿರ್ತಕ್ಕಂಥ 140 ಕಡತಗಳನ್ನ ತಗೊಂಡೋಗ್ತಾರೆ. ಅಂದರೆ ಲೋಕಾಯುಕ್ತ ಸಂಸ್ಥೆಯವರೇ ಈ ಸರ್ಚ್ ವಾರೆಂಟ್ ಪಡೆದಂಥ ಮಾಹಿತಿಯನ್ನು ಬೈರತಿ ಸುರೇಶ್ ಅವರಿಗೆ ಗಮನಕ್ಕೆ ತಂದು ಕಡತವನ್ನು ತಗೊಳೋಕೆ ಮಾಡ್ತಾರೆ. ಅಂದರೆ ಇಲ್ಲಿಗೇನರ್ಥ, ಲೋಕಾಯುಕ್ತ ಸಂಸ್ಥೆ ನಾನು ದೂರು ಕೊಡೋಕ್ಕಿಂತ ಮುಂಚೆನೇ ಆರೋಪಿಗಳ ಜೊತೆ ಶಾಮೀಲಾಗಿ ಆರೋಪಿಗಳ ರಕ್ಷಣೆ ಮಾಡಿದ್ದಾರೆ ಅನ್ನೋದು ಸ್ಪಷ್ಟ ಗೊತ್ತಾಗ್ತದೆ. ಈ ಕಾರಣದಿಂದ ಈ ಪ್ರಕರಣ CBI ಕೊಡಬೇಕು ಅಂತೇಳಿ ನಾನು ಹೋರಾಟನ ಮಾಡ್ತಾಯಿದ್ದೀನಿ.
ಓಕೆ, ವಕೀಲರು ಯಾರು?